ಕೊರಗಾಯ ಮಹಾವಾಡಿಗನು, ಕೊರಗಾಯ ಮಹಾವಾಡಿಗನು. ಪೊಂಗಿ ಊದುತ್ತ ಹಾವ ಹುಡುಕುತ್ತ, ಪೊಂಗಿ ಊದುತ್ತ ಹಾವ ಹುಡುಕುತ್ತ, ಹಾವ ಹುಡುಕುತ್ತ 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 ಊದುತ್ತ ಹುಡುಕುತ್ತ.
ಎಲ್ಲೂ ಇಲ್ಲ ಮಾರ್ರೆ.
ಅದಕ್ಕೆ ಮಗನಂಗೆ ಇದ್ದಾನೆ, ಅದೇ ರೀತಿ ಮಗನಂಗೆ ಇದ್ದಾನಲ್ಲಿ ನೋಡು.
ಎಷ್ಟು ಹೋದ್ರೂ ಪ್ರಯೋಜನ ಇಲ್ಲ ಮಾರ್ರೆ. ನಮಸ್ಕಾರ ಹೋಯ್, ಯಾರು ಗೊತ್ತಾಯ್ತಾ? ನಾವು ಹಾವಾಡಿಗರು. ದೇವಾಡಿಗರು ಬೇರೆ, ದೇವಾಡಿಗರು ಬೇರೆ, ಹಾವಾಡಿಗರು ಬೇರೆ. ಗೊತ್ತಾಯ್ತಾ ನಿಮ್ಗೆ? ಹಾವುಗೋಡಿ ಬೇರೆ, ಮತ್ತೆ ಹಾವುಗೋಡಿ ಬೇರೆ, ಹಾವುಗೋಡಿ ಬೇರೆ. ಅವರು ನಾವು ಹಾವಾಡಿಗರು, ಅವರು ಹಾವುಗೋಡಿಯವರು. ಹೌದು ಹೌದು ಹೌದು. ನಮ್ಮ ಕೆಲಸ ಏನು ಹೇಳಿ?
ಎಂತ ಎಂತ?
ಹಾವನ್ನು ಹಿಡಿಯುವುದು, ಅದನ್ನು ಹಲ್ಲನ್ನು ಕೀಳುವುದು, ಆಡಿಸುವುದು, ಹೊಟ್ಟೆ ತುಂಬಿಸಿಕೊಳ್ಳುವುದು.
ಹಾ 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 ಹಾ.
ಆ ಪ್ರಯೋಜನ ಇಲ್ಲ ಮಾರಾಯರೆ.
ಓ, ನೀವು ಹಾವಾಡ್ಸುವಲ್ಲ
ಮತ್ತೆ ಹಾವಾಡಿಗರು ಹಾವನ್ನೇ ಆಡಿಸುವುದು, ದೇವಾಡಿಗರು ಮಾತ್ರ ದೇವರನ್ನ ಆಡಿಸುವುದು
ಅಲ್ಲ? ಎಲ್ಲ ಅದೇ ಎಲ್ಲ ಅವರವರ ಉದ್ಯೋಗ ಎಲ್ಲ ಮಾಡುದಿಲ್ಲ ಈಗ, ಬಿಟ್ಟು ಬಿಟ್ಟು ಬೇರೆ ಎಲ್ಲ ಮಾಡ್ತಾರಲ್ಲ ಈಗ.
ಅಲ್ಲ. ಹೌದಲ್ಲ, ಅದು ಹಾಗೆ ಅಲ್ವಾ? ಈಗ ನೋಡಿ, ಮರದ ಕೆಲಸ ಮಾಡೋರು ಮರದ ಕೆಲಸ ಮಾಡ್ತಾರೆ ಈಗ.
ಹುಡುಕಿಟ್ರೆ
ಹಾ, ಮರದ ಕೆಲಸ ಬಿಟ್ಟು ಪದ್ಯ ಹೇಳುವುದಿಲ್ವಾ? ಏನ್ ಮಾಡ್ಲಿಕ್ಕೆ ಬರುವುದಿಲ್ಲ.
ಈ ಮನೆ ಹಾಕೋರೆಲ್ಲ ಏನ್ ಮಾಡ್ತಾರೆ ಈಗ?
ಆ ಮೀನು ಹಿಡಿಯುವವರು ಅದು ಮಾಡ್ತಾರ, ಚಂಡೆ ಬಾರಿಸೋದಿಲ್ವಾ?
ಅದೇ.
ಏನ್ ಮಾಡ್ಲಿಕ್ಕೆ ಬರುವುದಿಲ್ಲ. ದೇವಸ್ಥಾನದಲ್ಲಿ ಬಾರಿಸುವವರು ಭಂಡಾರಿ, ಅವ ಮಾತ್ರ ಬಿಡ್ಲಿಲ್ಲ, ಅಲ್ಲೂ ಬಾರಿಸ್ತಾ ಇಲ್ಲೂ ಬಾರಿಸ್ತಾ, ಆ ಮಟ್ಟಿಗೆ ಉಳಿಸ್ಕೊಂಡಂತ. ಏನೇ ಇರಲಿ ಸ್ವಾಮಿ, ಹಾಗಾಗಿ ನಮಗೆ ಬಿಡ್ಲಿಕ್ಕೆ ಆಗುದಿಲ್ಲ.
ಹಾ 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 ಹಾ.
ಯಾಕೆ ಹೇಳಿ? ನಮ್ಮ ಕುಲಕಸುಬು ಅಲ್ವಾ ಸ್ವಾಮಿ.
ಅದೇ ಅದೇ.
ಹಾಗಾಗಿ ಜಾತಿ ಉದ್ಯೋಗ ಅಂತೇಳಿ ಇದನ್ನೇ ಮಾಡ್ತಾ ಇರುವುದು ನಾವು.
ಆ ಉದ್ಯೋಗದ ಮೇಲೆ ಒಂದು ಹೆಮ್ಮೆ ಇರಬೇಕು, ಅದರಲ್ಲಿ ಯಾವ ಅಳುಕು ಇರಬಾರ್ದು, ನಮಗೆ ಸಂತೋಷ ಉಂಟು.
ಹೌದು ಹೌದು ಹೌದು, ಇರಬಾರ್ದು. ಹೌದು ಹೌದು ಹೌದು. ನಮ್ಮಲ್ಲಿ ಬಹಳ ಹಾವಿತ್ತು ಮೊದಲು. ಎಂತೆಂತ ಹಾವು, ಸಣ್ಣ ಪುಟ್ಟ ಹಾವಲ್ಲ, ಹೆಬ್ಬಾವು, ಕುದುರಾಳ, ಕುಂಟು ಕುದುರಾಳ, ಸೊಕ್ಕೊಳ್ಳೆ, ನ್ಯಾಯಿಬ,
ಯಾವುದು? ಹಾ ಹಾ ಅದ್ಯಾವುದು?
ಬೇರೆ ಬೇರೆ ಹಾವಿತ್ತು ಅಂತ. ಅದರಲ್ಲೂ ಸರ್ಪ ಸುಬ್ರಹ್ಮಣ್ಯ. ಹಾ, ಈಗ ಏನ್ ಮಾಡುವ ಹೇಳಿ, ಸರಿಯಾದ ಹಾವಿಲ್ಲ ಮರೆಯರೆ. ಇದ್ದ ಹಾವೆಲ್ಲ ಹಳತಾಗಿದ್ದಾವೆ. ಅದು ಮರೀ ಹಾವು ಬೇಕಿತ್ತು, ಅದು ಹುಡುಕ್ತಾ ಇದ್ದೆ. ನೋಡುವ, ಇದರೆಲ್ಲ ಹುಡುಕ್ತಾ ಮುಂದೆ ಹೋಗುವುದು ಯಾಕೆ? ಇದು ಶರಾವತಿ ತೀರ ಅಲ್ವಾ, ಹತ್ತಿರ ಇರ್ಬೋದು ಅಂತ ಹಾವು. ನೋಡುವ ನೋಡುವ. ಇದೆಲ್ಲೋ ಪುಸುಸು ಅಂತ ಉಂಟು ನೋಡಿ. ಹಾ, ಎಲ್ಲೋ ಪುಸುಸು ಪುಸುಸು ಅಂತ ಉಂಟು. ಇದು ಸಣ್ಣ ಹಾವು ದೊಡ್ಡ ಹಾವು ಗೊತ್ತಾಗುದಿಲ್ಲ. ಹೊಟ್ಟೆಲ್ಲಿ ಎಂತದ್ದು ಇಲ್ಲ ಬಹುಶಃ, ಹಾಗಾಗಿ ಅದು ಗಟ್ಟಿಯಾಗಿ ಬುಸ್ಸೆ ಹೇಳುವುದಿಲ್ಲ. ಅಲ್ಲೇ ಪುಸುಸು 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 ಅಂತ ಉಂಟು. ಅದೇ ಹೊಡಿತೆ ನೋಡುವ ಈಗ. ಈಗ ಈ ಹಾವಿಗೆ ಹಾವು ಹಿಡ್ದಾಯ್ತು. ಹಾವಿನ ಹಲ್ಲನ್ನ ಕೀಳುವುದೇ ಈಗ.
ಕಂಡೆಂದೆಲ್ಲವೂ ಹಾವಾಡಿಗೆ ಕಂಡೆಂದ ಕೆಲವು ಹಾವಾಡಿಗ
ತಡಿಯ, ಒಂದು ಹಲ್ಲು ಕೀಳುತ್ತೆ.
ಎಂತದ್ದು
ಅಪಾಯ ಹಲ್ಲಿದ್ರೆ
ಪುಣ್ಯಾತ್ಮ, ಅದನ್ನು ಬಿಡು ಹೇಳ್ತೇನೆ.
ಬಿಡ್ಲಿಕ್ಕೆ ಆಗುದಿಲ್ಲ ಮರಾಯ.
ಆಯ್ತು, ಅದನ್ನು ಹಿಡ್ಕೊ, ಹಲ್ಲನ್ನು ಕೀಳ್ಬೇಡ
ಎಂತಾಯ್ತು? ಯಾರು ಮಾರಾಯ ಉಪದ್ರ?
ನೀನು.
ಹಾವಾಡಿಗ ಕೊರಚ.
ಒಳ್ಳೇದಾಯ್ತು ಪುಣ್ಯಾತ್ಮ, ಎಂಥ ಅನ್ಯಾಯದ ಕಾರ್ಯಕ್ಕೆ ಮನ ಮಾಡಿದ್ದಿ ಹೇಳು.
ಓ, ಅನ್ಯಾಯ?
ಹೌದಪ್ಪ, ಪಾಪ ಅದರ ಪಾಡಿಗೆ ಅದು ಆಹಾರಕ್ಕಾಗಿ ಹುಡುಕಾಡುತ್ತಿರುವಂತಹ ಸಂದರ್ಭ ಒಮ್ಮಿಂದೊಮ್ಮೆ ಅದಕ್ಕೆ ಕಂಠವನ್ನ ಹಿಡಿದು ಹಲ್ಲನ್ನ ಕೀಳುವುದಕ್ಕೆ ಮುಂದಾಗ್ತಾ ಇದ್ದಿ.
ಯಾವ್ದು ಅನ್ಯಾಯ? ಹಾ ಹಾ ಹಾ, ವಿಷದ ಹಲ್ಲು.
ಛೇ, ಅದು ಸಾಮಾನ್ಯವಾದಂತ ನಾಗ ಅಂತ ಭಾವಿಸಿಕೊಂಡಿಯ.
ಹ್ಮ್
ಪ್ರಪಂಚದಲ್ಲಿ ಅದನ್ನು ಪೂಜಿಸುವವರು ಅದೆಷ್ಟೋ ಮಂದಿ.
ಹ್ಮ್
ತಮಗೆ ಬಂದಿರುವಂತಹ ಸಂಕಷ್ಟವನ್ನು ದೂರಪಡಿಸಿಕೊಳ್ಳುವಲ್ಲಿ ಹಾಲೆರೆದು ಅದರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕೆನ್ನುವ ಹಾಗೆ ಸರತಿ ಸಾಲಿನಲ್ಲಿ ನಿಲ್ಲುವವರು ಅದೆಷ್ಟು ಮಂದಿ.
ಹ್ಮ್ ಹ್ಮ್
ಎಲ್ಲವರಿಗೂ ಆರಾಧನಕ ದೇವರಾದಂಥ ನಾಗನನ್ನ ಹಿಂಸಿಸುವುದು ಅಪರಾಧ.
ಹ್ಮ್ ಹ್ಮ್
ಪ್ರಪಂಚದ ಸೃಷ್ಟಿಕರ್ತ ಎನಿಸಿಕೊಂಡಂತಹ ಬ್ರಹ್ಮ ಪ್ರತಿಯೊಂದು ಜೀವಿಗಳಿಗೂ ವಿಶೇಷವಾದಂತಹ ಅಂಗಾಂಗವನ್ನ ಕೊಟ್ಟ, ಅವರವರ ರಕ್ಷಣೆಗಾಗಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಮನುಷ್ಯನಿಗೆ ನೋಡು, ರಕ್ಷಣೆಗಾಗಿ ಭುಜಗಳನ್ನ ಕೊಟ್ಟ, ಕೈಗಳನ್ನ ಕೊಟ್ಟ, ಹಾವಿಗೆ ಹಲ್ಲನ್ನ ಕೊಟ್ಟ, ಹಾಗೆ ಪಕ್ಷಿಗಳಿಗೆ ಕೊಕ್ಕನ್ನು ರೆಕ್ಕೆಯನ್ನು ಕೊಟ್ಟ.
ಹ್ಮ್ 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 ಹ್ಮ್
ಪಾಪ ಅದರ ಜೀವನಕ್ಕಾಗಿ ಅದು ಇರಿಸಿಕೊಂಡದ್ದಲ್ವೇನ?
ಹ್ಮ್
ಎಲ್ಲಿಯಾದರೂ ಅದರ ಹಲ್ಲನ್ನ ನೀನು ಕಿತ್ತೆ ಅಂತಾದ್ರೆ ಅದು ಬದುಕಿದ್ದು ಪ್ರಯೋಜನ ಉಂಟ?
ಹ್ಮ್ ಅದಕ್ಕೆ ಹಾ,
ಅಂಥ ಕಾರ್ಯ ಒಳ್ಳೆಯದಲ್ಲ. ಆ ಹಾವನ್ನು ಇಲ್ಲಿಂದ ಬಿಟ್ಟು ಬಿಡು ಪುಣ್ಯಾತ್ಮ.
ಏನ್ ಮಾತಾಡ್ತೀಯ ಹುಡುಗ ನೀನು?
ಕುಲಧರ್ಮ ಮಗನ ಕೊಂಡೊಯ್ದು ಮನೆ ಮನೆ.
ಕುಲಧರ್ಮ ನಮ್ಮ ಕುಲಧರ್ಮ, ಕುಲಧರ್ಮ ಉರಗನ ಕೊಂಡೊಯ್ದು ಮನೆ ಮನೆ ಅಲೆದಾಡಿ ಬದುಕುವುದು, ಮನೆ ಮನೆ ಅಲೆದಾಡಿ ಬದುಕುವುದು.
ಅಯ್ಯೋ
ನೆಲೆಯಿಲ್ಲ ಉದ್ಯೋಗ ನಮಗಿಲ್ಲ ಜೀವನ, ನೆಲೆಯಿಲ್ಲ ಉದ್ಯೋಗ ನಮಗಿಲ್ಲ ಜೀವನ, ಎಳೆಯರಿಗರಿವುದಿಲ್ಲ ನಮ್ಮ ಜೀವನ ಎಳೆಯರಿಗರಿವುದಿಲ್ಲ.
ವಾ ವಾ ವಾ.
ಕುಲಧರ್ಮದ ಉರಗನ ಕೊಂಡೊಯ್ದು ಮನೆ ಮನೆ ಅಲೆದಾಡಿ ಬದುಕುವುದು.
ತಮ್ಮ ಎಲ್ಲ ಮಾಡ್ತದೆ ನಾನು.
ನೀನು ಬರೇ ಹಾವಿಡಿಯುವುದಷ್ಟೇ ಅಲ್ಲ.
ಹಾವು ಹಿಡಿಯುವುದು ಮಾತ್ರ ಅಲ್ಲ, ಹಾವನ್ನು ಆಡಿಸುವುದು, ಆಮೇಲೆ ಕುಣಿಸುವುದು, ನಾವು ಕುಣಿಯುವುದು, ಎರಡು ಉಂಟು ನಮ್ಮ ಹತ್ರ.
ಹ. ಹ್ಮ್ ಹ್ಮ್.
ಹೌದಾ?
ಏನು?
ಹಾವು ಹಿಡಿದವ ನಾನು ವಿಷಯದ ಹಲ್ಲನ್ನು ಕೇಳಬೇಕನ್ನೋಷ್ಟರಲ್ಲಿ ಒಂದು ತಡೀತಾ ಇದ್ದೀಯ.
ಹೌದು. ಹ್ಮ್. ಹೌದು ಹೌದು.
ಅದು ದೇವರು, ಹಾಗೆ ಕೇಳಬೇಡ, ನೋವು ಮಾಡಬೇಡ, ತಪ್ಪಲ್ಲಪ್ಪ.
ಹ್ಮ್ ಹ್ಮ್ ಹ್ಮ್. ಹ.
ಈಗ ನಾಗನ ದೇವರ ಪೂಜೆ ಮಾಡ್ತಾರೆ, ನಮಗೂ ಆ ಭಕ್ತಿ ಇಲ್ಲ ಅಂತಲ್ಲ.
ಹೌದು. ಹ್ಮ್.
ನಾಗರ ಪಂಚಮಿ ಹಬ್ಬದ ದಿವಸ ನಾವು ಹಾವಿಗೆ ಹಾಲು ಹಾಕ್ತೇವೆ, ಹಾ ಹಾಕ್ತೇವೆ, ಕಲ್ಲಿಗೂ ಹಾಲೆರಿತೇವೆ, ಇಲ್ಲಂತಲ್ಲ.
ಅಲ್ವಾ? ನೀನ್ ಹಿಡಿದ ಹಾವೇಯ? ಸರಿ. ಹ್ಮ್. ಸರಿ. ಹ.
ಆದರೂ ಸಹ ಈ ಹಾವನ್ನು ಹಿಡಿದು ವಿಷದ ಹಲ್ಲನ್ನು ಯಾಕೆ ಕೇಳ್ತಾ ಇದ್ದೆ?
ಹ. ಹ. ಯಾಕೆ?
ಏನ್ ಮಾಡೋದು ಹೇಳ್ತಮ್ಮ? ನಾವ್ಯಾರು?
ಹ.
ಹಾವಾಡಿಗಳು.
ಹೌದಪ್ಪ.
ಆ ಜಾತಿಯಲ್ಲಿ ಹುಟ್ಟಿಯಾಗಿದೆ.
ಹ್ಮ್.
ಜಾತಿಯ ಕಸುಬೇನು?
ಏನು?
ಹಾವನ್ನು ಹಿಡಿದು ಮನೆ ಮನೆ ಸಂಚಾರ ಮಾಡಿ ಹಾವನ್ನು ಆಡಿಸಿ ಹೊಟ್ಟೆ ತುಂಬಿಸ್ಕೊಳ್ಬೇಕಾದ್ದು ನಮ್ಮ ಕರ್ತವ್ಯ.
ಹ. ಹ್ಮ್. ಹ. ಹ. ಈಗ ನೀನು ದಿನ ದಿನ ಮನೆ ಮನೆಗೆ ಹೋಗಿ ಹಾವನ್ನು ಆಡಿಸೋದ್ರಿಂದ ಬಂದ ಹಣದಿಂದ ಹೊಟ್ಟೆ ತುಂಬಿಸಿಕೊಳ್ಳುತ್ತಿ.
ತುಂಬಿಕೊಳ್ಳು, ಬೇರೆ ದಾರಿ ಇಲ್ಲ, ಹಾಗೆ ಇಲ್ಲ.
ಕೂಡಿಡುವಷ್ಟು ಹಣ ನಿನ್ನಲ್ಲಿಲ್ಲ. ಸರಿ.
ಹಾಗೆ ಹೊಟ್ಟೆಪಾಡಿಗಾಗಿ ಈ ಕೆಲಸ ಮಾಡ್ತಾ ಇದ್ದೇವೆ.
ಹ್ಮ್. ಆ.
ನಿನ್ಗೇನು ಗೊತ್ತುಂಟು? ನೀ ಎಳೆ ಹುಡುಗ, ಆಟ ಆಡ್ಕೊಂಡಿದ್ದವ, ನಿಂಗೆ ಯಾವ ಸಂಬಂಧ ಇಲ್ಲ, ಅದು ನಿಂಗೆಲ್ಲ ಗೊತ್ತಾಗುದಿಲ್ಲ.
ಹ.
ಸುಮ್ಮನೆ ಹೋಗೋ.
ಏ ಪುಣ್ಯಾತ್ಮ.
ರತ್ನ ಕಡಗ ಮಾರಿ ಉತ್ತರಿಸು ಕುಟುಂಬವನು, ನೀ ಮಾರಿ ಉತ್ತರಿಸು ಕುಟುಂಬವನು.
ಓ
ಉರ
ಓ ಹಾ
ಸರಿ, ನೀನು ಆಡಿದಂತ ಮಾತು ಎಲ್ಲವೂ ಸತ್ಯವೇ ನಿನ್ನ ಜೀವನಕ್ಕೆ ಬೇಕಾಗಿ ನಿನ್ನ ಹೆಂಡತಿ ಮಕ್ಕಳನ್ನು ಉದ್ಧರಿಸಲು ಸುಖವಾಗಿ ಮಾಡುವಂತ ಕಾರ್ಯ ಸರಿಯೇ.
ಅಲ್ವಾ? ನಾವು ಬೇರೆ ದಾರಿ ಇಲ್ಲಲ್ಲ, ಹೊಟ್ಟೆಪಾಡು. ಹಾ,
ಆದ್ರಿಂದ ಇದರಿಂದ ಎಷ್ಟು ಲಾಭ ಆದೀತು ಹೇಳು?
ಲಾಭ ನಮಗೆ ಸಾಕು, ಬೇರೆ ಉದ್ಯೋಗ ನಮಗಿಲ್ಲ. ಅದೇ ಉದ್ಯೋಗ ಬಿಟ್ಟು ಬೇರೆ ಉದ್ಯೋಗ ಮಾಡ್ಲಿಕ್ಕೆ ಆಗುದಿಲ್ಲ.
ಒಂದು ಕೆಲಸ ಮಾಡಿ, ನ್ಯಾಯವಾಗಿ ದುಡಿದೆವಂತಾದ್ರೆ ಯಾವ ಕಾರ್ಯವನ್ನು ಮಾಡಿದ್ರು ಅದರಲ್ಲಿ ಯಶಸ್ಸನ್ನು ಪಡೆಯುವುದಕ್ಕೆ ಸಾಧ್ಯ.
ಹಾ ಹಾ ಹಾ,
ಹಾಗಂತ ನಿನಗೆ ಬೇರೆ ಉದ್ಯೋಗ ಮಾಡುವಂತ ಮನಸ್ಸಿಲ್ಲ,
ಅಲ್ಲ ಆಗುದಿಲ್ಲ, ಹೊಟ್ಟೆಪಾಡು ನಮ್ಮ ಜಾತಿ ಕಸುಬದು.
ಬಿಡು.
ಹಾ ಹಾ
ಜೀವನ ಪರ್ಯಂತರವಾಗಿ ನಿನ್ನ ಹಿಂದಿನ ತಲೆಮಾರಿಗೂ ಸಾಕಾಗುವಷ್ಟು ಅಲ್ಲ, ಮುಂದಿನ ತಲೆಮಾರಿಗೂ ಬೇಕಾಗುವಷ್ಟು ಸಂಪತ್ತು ನಿನ್ನ ವಶವಾಯಿತು ಅಂತಾದ್ರೆ ಇಂಥ ಕಾರ್ಯ ಮಾಡುವುದನ್ನು ಬಿಡ್ತೀಯಾ
ಹಾ, ಮುಂದಿನ ಹಾ, ಅದ್ ನಾನಂತಲ್ಲ, ಯಾರು ಬಿಡುತ್ತೆ?
ಅಲ್ವಾ?
ಈಗ ನೀವೊಂದು ಉದ್ಯೋಗದಾಗ ಇರ್ತೀಯ, ಒಂದು ಇಂತಿಷ್ಟು ಸಂಬಳ ಅಂತ ಇರ್ತದೆ ನಿನಗೆ, ನಿಂಗೆ ಸಾಕಾಗುದಿಲ್ಲ ಅದು.
ಹ ಹ ಹ್ಮ್
ಬೇಡ ಮಾರಾಯ, ನಿಂಗೆ ಕೋಟಿ ಗಟ್ಟಲೆ ಕೊಡ್ತೇನೆ ಅಂತ ಹೇಳಿದ್ರೆ ನೀವು ಉದ್ಯೋಗ ಬಿಡುದಿಲ್ವಾ?
ಯಾರು
ಯಾರು ಬಿಡುದಿಲ್ಲ? ಯಾರು ಬಿಡ್ತರು ಅಂತ ನಾನಂತಲ್ಲ, ಯಾರು ಬಿಡ್ತಾರೆ ಈಗ?
ಪ್ರಾಮಾಣಿಕವಾಗಿ ಈಗ
ಹಾ, ಯಾರು ಹೇಳೋರೆಲ್ಲ ಬಿಡೋರೆಲ್ಲ ಬಿಟ್ರೆ.
ಜೀವನಕ್ಕಾಗಿಯೇ ಉದ್ಯೋಗವನ್ನು ಬಳಸಿಕೊಂಡು ಇರುವವರಾದ್ರೆ ಇಂಥ ಸಂಪಾದನೆಯನ್ನು ಕಂಡಾಗ ಬಿಡುವುದು ಸಹಜ.
ಹಾ, ಹೌದು.
ಪ್ರೀತಿಯಿಂದ ಮಾಡುವ ಉದ್ಯೋಗ ಅಂತಾದ್ರೆ ಎಷ್ಟು ಸಂಪತ್ತಿದ್ರೂ ಅವು ಬಿಡುವುದಿಲ್ಲ
ಹಾ, ನಮಗೆಲ್ಲ ಹಾಗಿಲ್ಲ, ನಾವು ಪ್ರೀತಿಯಿಂದ ಮಾಡೋದೇ ಅಲ್ಲ, ನಾವು ಹೊಟ್ಟೆ ಬಾಡಿಗೆ ಈ ಕೆಲಸಕ್ಕೆ ಬಂದದ್ದು.
ಅಲ್ವಾ? ಯೋಚನೆ ಮಾಡೋದು ಬೇಡ.
ಹಾ ಹಾ, ಯಾಕಂದ್ರೆ ನಮ್ಮ ಅಜ್ಜ ನಮ್ಮ ಅಪ್ಪ ಎಲ್ಲ ಹೆಸರು ಮಾಡಿದವರಲ್ಲ, ಬೇಕೆಷ್ಟು ಆಸ್ತಿ ಮನೆ ಮಾಡಿಟ್ಟವರು ಅಲ್ಲ.
ನಿನ್ನ ಪಾಲಿಗೆ ವಿಶೇಷವಾದಂತ ಸರಿ. ಹ
ನಿಂಗೆಲ್ಲ ಅನುಕೂಲ ಇರ್ಬೋದು ಮಾರಾಯ, ನಿಂಗೆ ಅಜ್ಜ ಹೆಸರು ಮಾಡೋದು ಅಪ್ಪ ಮಾಡೋದು ಇರ್ಬೋದು, ನಮಗೆ ಯಾರೆಂತ ಮಾಡಿಟ್ಟಿಲ್ಲ.
ಯಾರು
ಹಾ, ನಾವೇ ಇದಕ್ಕೆ ಬಂದು ಸತ್ಕೊಂಡು ಇದನ್ನ ಹಣೆ ಬರತ್ತೆ ಅಂತ ಇದ್ದೇವೆ ನಾವೀಗ.
ಕೆಲವೊಂದು ಅದು
ಏನು ಸುಖ ಇಲ್ಲ, ಆದ್ರೂ ಬೇಸರ ಇಲ್ಲ. ಈ ಉದ್ಯೋಗ ನೆಮ್ಮದಿ ಉಂಟು ನನಗೆ. ಒಂದು ನಾಲ್ಕು ಮನೆ ಹೋದ್ರು ನಮ್ಮ ಹೆಂಡತಿ ಮಕ್ಕಳಿಗೆ ಸಾಕು ಖರ್ಚಿಗೆ.
ಅದು ಒಂದು ನೀನು ಮಾಡುವ ಉದ್ಯೋಗದಿಂದ ನಿನಗೆ ಹಿನ್ನೆಲೆ ಇಲ್ಲದಿರಬಹುದು, ಆದ್ರೆ ನಿನ್ನ ಮುನ್ನೆಲೆಗೆ ನೀನೇ ಒಬ್ಬ ಹಿನ್ನೆಲೆ ಆಗ್ತೇ ಅನ್ನುವುದನ್ನು ಮಾತ್ರ ಯಾವತ್ತು ಮರಿಬೇಡ.
ಹಾ, ಅದೇ ತಲೆ ಬಿಸಿ ಮಾರಾಯ ನನಗೆ. ಯಾಕೆ ಹೇಳು, ನನಗೆ ಸಾಕ ಮುಗಿಸು ಅಂತ ಮಾಡ್ತಿದ್ದೆ, ಈಗ ನೋಡ್ರೆ ಮಗ ಶುರು ಮಾಡ್ಕೊಂಡಿದ್ದ ಮರದೇ ತಲೆ ಬಿಸಿ.
ಯಾಕೆ? ಹಾ, ನೀ ಬರ್ಬೇಕಾ ಮಾಡ್ಬೇಕು, ಆದ್ರೆ ಸರಿಯಾದ ದಾರಿ ಒಂದು ತೋರ್ಸು ಅಷ್ಟೇ.
ಇನ್ನೇನು ಗ್ರಾಚಾರವೇನು, ನನ್ನ ಮಗ ಹೀಗಂತಿರೋದು, ಅವ್ರ ಮಗ ಭಾಗವತಿಗೆ ಮಾಡೋದೇನು, ಇನ್ನೇನು ಕತೆ ಏನು?
ಇಲ್ಲ
ಇವ್ರ ಮಗ ಪಾಕ್ ಪಾಕ್, ಇವ್ರು ಹೇಳೋದಿಲ್ಲ, ಆಗಿಲ್ಲ ಇನ್ನು.
ಹಾಗಲ್ಲ. ಈಗ ನಿನ್ನ ಪಾಲಿಗೆ ಬೇಕಾಗುವಷ್ಟು ಸಂಪತ್ತನ್ನು ನಾನು ಒದಗಿಸಿಕೊಟ್ಟೆ ಅಂತಾದ್ರೆ ನಾ ಕೊಡ್ತೇನೆ.
ಯಾರು ಕೊಡುದು? ನೀ ಕೊಡ್ತೀಯ? ಎಷ್ಟು ಕೊಡ್ತೀಯಪ್ಪ?
ನಿನಗೆ ಎಷ್ಟು ಸಾಕಾದಿ, ನಿನಗೆ ಲೆಕ್ಕಾಚಾರ ಮಾಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಕೊಡ್ತೇನೆ ನೋಡ್ತೀಯಾ?
ಇದು ಒಳ್ಳೆ ಕಥೆ ಆಯ್ತಲ್ಲ ಮಾರ್ರೆ.
ಮತ್ತೆ
ಒಂದು ನನಗೆ ಈ ಉದ್ಯೋಗ ಬಿಡಬೇಕು.
ನೀನೀ ಉದ್ಯೋಗ ಮೊದ್ಲ ಆ ಹಾವು ಇಲ್ಲಿಂದ ಬಿಡು, ಬಿಡು.
ಬಿಡುದಯ್ಯ?
ನನ್ನ ಮಾತಿನ ಮೇಲೆ ಭರವಸೆ ಇಡು.
ತಲೆ ಬೇಡ, ನಾನು ಬಾಯಿ ಮಾತಲ್ಲಿ ನಂಬುದಿಲ್ಲ ಯಾರದು.
ಯಾಕೆ
ಈಗ ಬಿಡಬಿಟ್ಟಿದೆ. ಈಗ ನೀನು ಯಾರು ಅಂತ ನಂಗೆ ಗೊತ್ತಿಲ್ಲ, ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲ, ಹೌದಾ?
ನೀ ಬಾಯಿ ಮಾತು ನಂಬುದು? ಹಾ ಸರಿ, ಹಾ ಹೌದು ಹೌದು.
ಪ್ರಥಮ ಸಿಕ್ಕಿದ್ದು ಈಗ ಪ್ರಥಮ ಭೇಟಿ. ಈಗ ನೀ ಬಿಡುವಂತ ಬಿಡ್ಲಿಕ್ಕೆ ಆಗುದಿಲ್ಲ.
ಹಾ ಭರವಸೆ, ನನ್ನ ಮಾತೇ ಭರವಸೆ.
ಭರವಸೆ ಏನು? ಹಾ, ಅಂದ್ರೆ ನಾನು ಈ ಉದ್ಯೋಗ ಬಿಟ್ರೆ
ಬಿಟ್ಟೆ ಅಂತಾದ್ರೆ ನಿನಗೆ ಸಾಕಾಗುವಷ್ಟು ಆ ಸಂಪತ್ತನ್ನು ನಾನು ಕೊಡ್ತೇನೆ.
ನೀವು ವ್ಯವಸ್ಥೆ ಮಾಡ್ತೀಯಾ?
ಓ
ಈಗಲೇ ಹೋಗ್ಬಿಟ್ಟೆ.
ಆಯ್ತಾ?
ಹೋಯ್ತು.
ಸರಿ, ಆಡಿ.
ಕೊಡ ಕೊಡು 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 ಕೊಡು, ಮಾತು ಮಾತು ಬೇಗ ಬೇಗ.
ಈಗ ನಿನಗೆ ಕೊಡ್ಬೇಕು ಅಂತಲ್ವಾ?
ಹೌದು.
ಬೇಕಾಗುವಷ್ಟು ಸಂಪತ್ತನ್ನ ತಗೋ.
ನಂಗೆ ಗೊತ್ತುಂಟ, ನಂಗೆ ಇಂಥವ್ರ ಒಡನಾಟವೇ ಹೆಚ್ಚಾದ್ದು ಮಾರೆ. ಆದ್ರೆ ನಿನ್ನ ಮುಖ ನೋಡಿದಾಗ ನೀ ಅಂತವ ಅಲ್ಲ, ನೀ ಒಳ್ಳೆ ಅಪ್ಪ ಅಮ್ಮನಿ ಹುಡ್ದವ ಅಂತ ಲೆಕ್ಕ ಹಾಕಿ ನಾನು
ಏ ನೀನ್ ನೋಡುವ, ನೀ ಸರಿ ಮಾತಾಡೆ.
ಅಂತ ನಾ ಭರವಸೆಯಲ್ಲಿ ನಾವು ಹಾವು ಬಿಟ್ಟೆ. ಈಗ ನೋಡು, ನೀನೂ ಹೀಗಂತೀಯ.
ಯಾರು ಹೇಳಿದ್ದು? ಅದಲ್ವಾ, ಇಲ್ಲ ನೋಡ,
ಹಾ, ಅಲ್ಲೆಂತ ಉಂಟು?
ವಿಶೇಷವಾದಂಥ ರತ್ನ ಖಚಿತವಾದಂತಹ ಕಡಗ.
ಹಾ ಹಾ, ಖಡ್ಗ ಇದು ಇದು ಬಂಗಾರದ್ದ.
ಇದು ಬಂಗಾರವ?
ಹಾ,
ಬಂಗಾರ ಅಲ್ಲ, ಎಲ್ಲ
ಅದೇ ನೋಡಿದೆ ನಾನು, ಬಂಗಾರ ಅಲ್ಲ ಅದು.
ಹಾಗಲ್ವ ಹೇಳಿದ್ದು? ಅಂದ್ರೆ ಎಲ್ಲವೂ ಮಿಶ್ರಿತವಾದದ್ದು ಅಂತ, ಎಲ್ಲ ಮಿಶ್ರಿತವಾದದ್ದು, ವಿಶೇಷವಾದದ್ದು.
ಎಲ್ಲ ತಾಮ್ರ ತಾಮ್ರ, ಹಿತ್ತಾಳೆ, ಬೆಳ್ಳಿ
ನೀ ಅಂತದ್ದೇ ಆಲೋಚನೆ, ವಜ್ರ ವೈಡೂರ್ಯದಿಂದ ಮಿಶ್ರಿತವಾದಂತ ವಿಶೇಷವಾದಂತ ಕಡಗ.
ಇಲ್ಲಿ ಅಂತೂ ಬೆಲೆ ಬಾಳುವಂಥದ್ದು, ಮೌಲ್ಯ ಉಳ್ಳದ್ದು.
ಬೆಲೆ ಎಲ್ಲಿವರೆಗೆ ಅದ್ರ ಬೆಲೆ ಅಂತ ನನಗೂ ಗೊತ್ತಿಲ್ಲ.
ಹಾ, ನಿನ್ನ ಕಟ್ಲಿಕ್ಕೂ ಆಗುದಿಲ್ಲ.
ನನಗೆಂತಲ್ಲ, ಈ ಭೂಲೋಕದಲ್ಲಿ ಯಾರಿಂದಲೂ ಕಟ್ಟಲು ಅಸಾಧ್ಯವಾದ ಕಡಗ.
ಒಂದು ಉಪಕಾರ ಮಾಡಿ, ಹಾಗೆ ಹೇಳ್ಬೇಡ, ಒಂದು ಅಂದಾಜು ಆಗ್ಬೋದು ಅಂತ ಹೇಳಿ.
ಯಾಕೆ ಈಗ ಅದನ್ನ ಯಾರಲ್ಲಿ ಕೇಳುವುದು ಹೇಳು?
ನನಗೆ ಯಾವುದಕ್ಕೂ ನಿನ್ನ ಬಗ್ಗೆ ಅಷ್ಟು ವಿಶ್ವಾಸ ಬರುವುದಿಲ್ಲ. ಇದು ನೀ ಬಂಗಾರದ್ದೇ ಹೇಳ್ತೆ ಮಾರಾಯ, ಮೌಲ್ಯ ಉಳ್ಳದ್ದು ಹೇಳುತ್ತೆ.
ಅನುಮಾನವೇ?
ನನಗೆ ಯಾರು ತೋರಿಸು ಮಾರಾಯ ಈಗ?
ಒಳ್ಳೆ ಚಿನಿಗಾರ ನಿಂಗೆ ತೋರಿಸು.
ನಮಸ್ಕಾರ, ನಾನು ನಿಮ್ಮ ಅಭಿಮಾನಿ.
ನಮಸ್ಕಾರ. ಎಷ್ಟೊತ್ತು
ಸ್ವಲ್ಪ ಹಾಗೇನೂ ಇಲ್ಲ, ಇದೊಂದು ನೋಡಿ,
ಎಂತ ಎಂತ
ಬಂಗಾರದ ಮೌಲ್ಯ ಉಳ್ಳದ್ದ ಅವ್ರು ಹೇಳ್ತಾ ನಂಗೆ ನಂಬಿಕೆ ಇಲ್ಲ. ನೋಡಿ ನೋಡಿ ನೋಡಿ,
ಆಯ್ತಾ?
ಕೊಡಿ ಕೊಡಿ.
ಸರಿ ನೋಡಿ.
ಮತ್ತೆ ಅಲ್ಲೇ ಕೆರ್ಸಿ ಕೆರ್ಸಿ ಮತ್ತೆ ಉಂಗುರ ಮಾಡ್ಕೊಂಡ್ರು ಅವರು.
ಜೋರ್ ಜೋರ್ ಬಂಗಾರ.
ಬಂಗಾರವಯ್ಯ, ನೀವು ಹೇಳಿದ ಮೇಲೆ ನಾನು ಯಾವ ಕಾರಣಕ್ಕೂ ಒಪ್ತೆ.
ಯಾಕೆ?
ಬಂಗಾರದ ಪತ್ರ ಅವರು.
ಹೌದಾ?
ಹೌದು, ಆ ಮಟ್ಟಿಗೆ ಅವ್ರು ಗಟ್ಟಿ, ಸುಳ್ಳು ಹೇಳುವುದಿಲ್ಲ.
ನಿನ್ನ ಬಾ. ಹೌದಾ? ಹ್ಮ್.
ಅವ್ರು ಹೇಳಿದ್ರೆ ನಂಬ್ಕೊಳ್ತೆ.
ಹಾ ಹಾ.
ಆದ್ರೂ ಇದು ಒಂದು ಅಂದಾಜಿಷ್ಟ
ಥೂ, ನಿನ್ನ ಏನ್ ಹೇಳ್ದೆ ಈಗ? ಅದ್ರ ಮೌಲ್ಯ ನನಗೆ ಗೊತ್ತಿದ್ರೆ ನಾನು ಇಷ್ಟು ಅಂತ ಹೇಳುವುದಿಲ್ವಾಗಿತ್ತ?
ನಂಗಂದ್ರೆ ತಲೆ ಬಿಸಿದಲ್ಲ, ಒಂದು ಇಂತಿಷ್ಟು ಅಂತ ಹೇಳ್ಬಿಟ್ರೆ ನಂಗೆ ಮಾನಸಿಕ ಆಗುದಿಲ್ಲ ಅಂತ.
ನಿನಗೆ ನೇರ ಹೇಳ, ನಿನ್ನ 10 ತಲೆಮಾರಿಗೂ ಸಾಕಾಗುವಷ್ಟು ಮೀರಿದ್ ಇದು.
ಹಾ, ನನಗೊಬ್ಬರಿಗೆ ಅಲ್ಲ, ನನ್ನ ಮಕ್ಕಳು, ಮರಿ ಮಕ್ಕಳು, ಮತ್ತು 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 ಅವ್ರಿಗೆ ಆಗಷ್ಟು ಅಷ್ಟು ಮೌಲ್ಯ ಉಳ್ಳದ್ದು.
ಹಾ ಹಾ, ಸಾಕಾಗುವಷ್ಟು. ಹೌದು, ಮನೆಯಲ್ಲಿ ಕುಳಿತು ಉಂಡ್ರು ಸಾಕು.
ಹೌದಾ?
ಹೌದು.
ಅದು ಒಂದು ಅಂದಾಜು.
ಬಿಟ್ಟೆ ಅಂತ ಆಯ್ತಲ್ಲ ಹಾವ, ನಿನಗೆ ಕೊಟ್ಟಾಯ್ತಾ? ನೀನ್ ಅಂದಾಜು ಮಾಡ್ತಿರೋ, ಮತ್ತೆ ಇಂಥ ಉದ್ಯೋಗ ಹೋಗ್ಬೇಡ.
ಯಾರಿಗೆ
ಅದ್ರ ಬಗ್ಗೆ ಆಗಿ ಜಾಗ್ರತೆ.
ಅಲ್ಲ, ಒಟ್ಟು ಹುಳ ಬಿಟ್ಟು ಹೋದ್ನಲ್ಲ ಮಾರ್ರೆ.
ಎಂತ ಹಾವಾಡಿಗರ ಕೊನೆಗೂ ಕಡಿಕೆ.
ಅವು ಅಂದಾಜು ಗೊತ್ತಾಗ್ಲಿಲ್ಲ ಭಾಗವತರೆ. ನಾವು ಮಾತು ಕೇಳಿ ಹಾವು ಬಿಟ್ಟಾಯ್ತು, ಈ ನನ್ನ ತಲೆಯೊಳಗೆ ಹುಳ ಬಿಟ್ಟು ಹೋದ.
ಅಲ್ಲ
ಈಗ
ಕಡೆಗೆ ಹಾಗಾಯ್ತು ಹೀಗಾಯ್ತು ಹಿಂಗು ತಿಂದು ಬಂಗಾರಿಯ.
ಹಾಗೆ ಆಗ್ತದೆ ಅಂತ ಕತೆ. ಅವನ ಮಾತು ಕೇಳಿ ಹಾಗೂ ಇಲ್ಲ ಹೀಗೂ ಇಲ್ಲ.
ಇಲ್ಲಪ್ಪ, ಇದು 100ಕ್ಕೆ 100 ಬಂಗಾರವೇ.
ಅಲ್ಲ, ನೀವು ಹೇಳಿದ್ರೆ ನಂಗೆ ವಿಶ್ವಾಸ ಬಂತು, ನಿಮ್ಮ ಬಗ್ಗೆ ನಂಗೆ ಬಹಳ ವಿಶ್ವಾಸ ಉಂಟು. ಭಾಗವತ್ರೆ, ಒಂದು ಅಂದಾಜು ಎಷ್ಟು?
ನೀವೊಂದು ಕೆಲಸ ಮಾಡಿ, ಅದನ್ನ ಒಳ್ಳೆ ಕಡೆ ಹೋಗಿ ಒಂದು ಪರೀಕ್ಷೆ ಮಾಡಿ ಒಂದು ಅಂದಾಜು ಎಷ್ಟು ಸಿಗ್ಬೋದು ಅಂತ ನೋಡಿ.
ಹಾ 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 ಅಲ್ಲಿಗೆ ಹೋಗು ನೋಡುವ.
ಒಳ್ಳೇದಾಗ್ಲಿ. ಯಾರ ನೀನು?
ನಾನು ಹಾವಾಡಿಗೆ ಕೊರತೆ.
ಹಾವಾಡಿಗೆ ಕೊರಚ.
ಹೌದು ಸ್ವಾಮಿ.
ಏನಿಲ್ಲ, ಹಾವಿಡ್ಕೊಂಡು ಬಂದ್ಯಾ?
ಇಲ್ಲ, ಆ ಹಾವು ಹಿಡಿದು ಬಿಟ್ಟೆ ಈಗ.
ಮತ್ತೆ ಹಾವಿಡುವುದನ್ನು ಬಿಟ್ಟಿಯಾ?
ಹಾವು ಹಿಡಿದು ಬಿಟ್ಟೆ, ನಾ ಕೆಟ್ಟೆ
ಹೌದು, ಸಹಜ ಅದು. ಉದ್ಯೋಗ ಬಿಟ್ಟ ಮೇಲೆ ಬದುಕಿಗೇನು ಎನ್ನುವ ಪ್ರಶ್ನೆ ಬರ್ತದೆ.
ಅಲ್ವಾ ಒಡೆಯ?
ಆದ್ರೆ ನೀ ಕೆಟ್ಟದ್ದು ಹೇಗೆ?
ಎರಡು ಸುಖ ಇಲ್ಲ.
ಹಾ ಹ್ಮ್ ಹ್ಮ್ ಉಪಕಾರ.
ಹಾ, ಇರ್ಲಿ ಬಿಡಿ, ಅದ್ರ ಕತೆ ಬೇರೆ. ಇದು ಒಂದು ಉಪಕಾರ ಮಾಡ್ಬೇಕು. ಈಗ ಆ ಉದ್ಯೋಗ ಇಲ್ದಿದ್ದ ಮೇಲೆ ಹೊಟ್ಟೆ ಪಾಡಾಗ್ಲೇಬೇಕಲ್ಲ.
ಹ್ಮ್ ಹೌದು.
ಹೊಟ್ಟೆ ಕೇಳ್ತದ?
ಇಲ್ಲ.
ಏನು ಇಲ್ಲ ಅಂದ್ರೆ ಇದ್ದದ್ದನ್ನೇ ಮಾರಬೇಕಪ್ಪ, ಅಲ್ವಾ?
ಹೌದು. ಈಗ ನಿನ್ನಂತವನ ಹತ್ರ ಮಾರ್ಲಿಕ್ಕೆ ಏನುಂಟ?
ಹಾ, ಅದೆಲ್ಲ ಹೇಳ್ಬೇಡಿ.
ಹಾ ಹಾ
ಹಾ, ಉಂಟು ಉಂಟು, ನನ್ನ ಹತ್ರ ಒಂದು ಒಳ್ಳೆ ವಸ್ತು ಉಂಟು.
ಹೌದಾ?
ಅದು ಬಹಳ ಕಡೆ ಕೇಳಿದೆ ಮರ್ರ, ಯಾರು ಅಂದಾಜು ಹೇಳಲೇ ಇಲ್ಲ. ನಂಗೆ ಅದೇ ತಲೆ ಬಿಸಿ ಮರ್ರ.
ಒಂದೋ ಅಂದಾಜಿ ಸಿಗುವುದಲ್ಲ.
ಎಂತ ಏನು ಅವ್ರಿಗೆ ಅಂದಾಜು ಮಾಡ್ಲಿಕ್ಕೆ ಬರುವುದಿಲ್ವೋ ಎಂತ ಕರ್ಮೋ ಗೊತ್ತಿಲ್ಲ.
ಈಗ ಏನಂತ ಯೋಚನೆ ಮಾಡಿದೆ?
ನಿಮಗೆ ಗೊತ್ತಾಗ್ತದೆ ಹೇಳೋದು ನಂಗೆ ವಿಶ್ವಾಸ ಉಂಟು.
ಊರಲ್ಲಿ ಯಾರಿಗೂ ಅಂದಾಜು ಮಾಡದೆ ಹೋದದ್ದನ್ನು ಮಹಾರಾಜರು ಅಂದಾಜು ಮಾಡ್ತಾರೆ ಅಂತ ಲೆಕ್ಕ ಹಾಕಿದ್ಯಾ? ಹಾ
ಆದ್ರಿಂದ ಇದನ್ನು ನೋಡಿ ಇದಕ್ಕೆ ಎಷ್ಟು ಬೆಲೆ ಬರ್ಬೋದು ಅಂತ ಹೇಳಿ ಇದೊಂದು ತಗೊಂಡು ನಂಗೆ ಹಣ ಕೊಟ್ಟು ಸಾಕು.
ಹಾ ಆಗ್ಲಿ ಅಪ್ಪ, ನಿನ್ನ ಆಸೆಯನ್ನು ನೆರವೇರಿಸುವ.
ಬೆಂಕಿಯಂತೆ ರತ್ನ ನಿರ್ಮಿತವಾದ ಕಂಕಣವ ಕಂಡು ವಿಸ್ಮಯದಿ ಶಂಕಿಸಿದ ನೃಪತಿ ಇವಗೆಂತು ದೊರಕಿತು ತನ್ನ ಅಂಕಿತದಿ ಸುರಪ ಕರುಣಿಸಿದ. ಆ
ಮಹಾರಾಜರೇ, ಇದು ಒಂದಿಷ್ಟ ಆಗ್ಬೋದು ಅಂದಾಜು.
ನನಗೂ ಸ್ವಲ್ಪ ಸಮಯ ಬೇಕು, ನೀ ಸ್ವಲ್ಪ ಆ ಕಡೆ ಇರು.
ಗೋಳೆ ಆಯ್ತು
ಇದು ನನ್ನ ಮಡದಿಗೆ ನಾನು ಕೊಟ್ಟಿದ್ದಲ್ವ, ಇವನ ಕೈ ಹೇಗೆ?
ಇದು. ಅಂದಾಜು ಗೊತ್ತಾಯ್ತಾ ಮಹಾರಾಜರೇ?
ಏ, ಅಂದಾಜು ಗೊತ್ತಾಯ್ತು, ಇದು ಯಾರದ್ದು ಎನ್ನುವುದು ಗೊತ್ತಾಯ್ತು. ಇಷ್ಟು ಅಮೂಲ್ಯವಾಗಿರುವಂತಹ ಕಡಗ ನಿನ್ನ ಕೈಗೆ ಬಂದಿದೆ ಅಂತ ಆದ್ರೆ ಹೇಗೆ ಬಂದಿರಬಹುದು ಎನ್ನುವುದಾಗಿ ಯೋಚನೆ ಮಾಡುವುದಕ್ಕೆ ಮುಂದಾದ್ರೆ, ಬಹುಶಃ ನೀನು ಎಲ್ಲಿಂದಲೋ ಕಳ್ಳತನ ಮಾಡಿದ್ದಿ. ಎಲ್ಲಿ ಕಳ್ಳತನ ಮಾಡಿದ್ದಿ?
ತಂತ್ರದಂತಿರ್ಪುದಲ್ಲ ಮರುಳಾಯ ಬಂದ ನುಡಿ ಕೇಳುತ್ತಲ್ಲ ಮುದ್ದು ಮಾವನ ರೂಪವು ಕರುಣಿಸಿದ ಕನಕಜವ ಬಿಡು ಎಂದನು.
ಮಹಾರಾಜ್ರೆ, ನಾನು ಬಡವ ಇರ್ಬೋದು, ಹೊಟ್ಟೆ ಪಾಡಿಗಾಗಿ ನಾಲ್ಕು ಮನೆ ಬೇಡ್ತೇನೆ ಬಿಟ್ರೆ ಇವತ್ತುವರೆ ಕಳ್ಳತನ ಮಾಡಿದವಲ್ಲ.
ಹ್ಮ್ ಹ್ಮ್ ಮತ್ತೆ ಅದು ನಿನ್ನ ಕೈಗೆ ಹೇಗೆ ಬಂತು?
ವಿಷಯ ಬೇರೆ ಉಂಟು ಸ್ವಾಮಿ.
ಏನದು?
ಹಾವು ಹಿಡಿದು ಹಾವಿನ ಹಲ್ಲನ್ನು ಕೇಳಬೇಕೆನ್ನುವಷ್ಟರಲ್ಲಿ ಒಬ್ಬ ಹುಡುಗ ಬಂದ.
ಹ್ಮ್ ಹಾ ಹ್ಮ್ ಹ್ಮ್
ಆ ಹಾವನ್ನು ಬಿಡು, ಬಿಟ್ಟೆ ಅಂತ ಆದ್ರೆ ನೀ ಬೇಕಾದಷ್ಟು ನಾನು ಕೊಡ್ತೇನೆ ಅಂತ ಹೇಳಿದ.
ಹ್ಮ್
ಅವನ ಮಾತಿನಂತೆ ಆ ಹಾವನ್ನು ಬಿಟ್ಟೆ.
ಹಾ
ಆ ಹುಡುಗ ಕೊಟ್ಟಂತ ಕಡಗ ಇದು.
ಎಲ್ಲಿರ್ಪದ
ಹಿಡಿದು
ಒಬ್ಬ ಹುಡುಗ ನಿನಗೆ ಕೊಟ್ಟಿದ್ದು ಸರಿ, ನೀನಾಡಿದ ಮಾತುಗಳೇ ಸತ್ಯ ಅಂತಾದ್ರೆ ಎಲ್ಲಿರ್ಪದ ಹುಡುಗನು ಕರೆದುತ.
ಹೌದು. ಹಾ ಆ ನಮಗ್ರಾಚಾರ ಇದು ಬೇಕಿತ್ತ ಮಾರ. ಆ ಹುಡುಗನ ಮಾತು ಕೇಳ್ಕೊಂಡು ಆ ಒಂದು ಕೊಟ್ಟ, ಇವ್ರಿದೊಂದು ಕೊಟ್ಟ. ಈಗ ಆ ಹುಡುಗ ಇಲ್ಲಿದ್ದ ಹುಡುಕುದು ಮಾರ. ನಾನು ಸುಮ್ಮನೆ ನನ್ನ ಪಾಳಿ ಹೊಟ್ಟಿ ಆ ವಾಡ್ಕ ಇರ್ತಿದ್ದೆ ಮಾರ, ಅಲ್ಲಿ ಇಲ್ಲ ಅಂತೇಳಿ.
ನನಗೆ ಗೊತ್ತಾಯ್ತು, ಸುಳ್ಳೇ ಹೇಳ್ತಾ ಇದ್ದೀನಿ ನೀನು.
ನೀ ನಮ್ಗೆ ಹಾ ಇಲ್ಲ, ದೇವರ ಹಣೆ ಹೌದು. ಆ ಹುಡುಗ ಎಲ್ಲಿದ್ದದ್ದಲ್ವಾ?
ಹಾಗಿದ್ರೆ ಅವನು ಕರ್ಕೊಂಡು ಬಾ.
ಕರ್ಕೊಂಡು ಬರ್ಲಿಕ್ಕೆ ಅವ ಸಿಕ್ಕಿದ್ದಂಗೆ ಶರಾವತಿ ತೀರದಲ್ಲಿ.
ಹ್ಮ್ ಸರಿಯಪ್ಪ.
ಅಲ್ಲೇ ಸಿಕ್ಕಿದ್ದವ, ಅಲ್ಲೇ ಸಿಕ್ಕಿದ್ದವ.
ಹಾ ಹಾ ಏ ಶರಾವತಿ ತೀರದಲ್ಲಿ.
ಆ ಸರಾವತಿ ಅಲ್ಲೇ ಸಿಕ್ಕಿದವ.
ಹಾ
ಅವ ಅಲ್ಲೇ ಇದ್ರು ಇರ್ಬೋದು ಈಗ ಕುಡಿತ.
ಹಾ ಹಾಗಿತ್ತು ಸುಲಭ ಆಯ್ತಲ್ಲ, ಯೋಚನೆ ಮಾಡಬೇಡ, ನನಗೆ ಅರ್ಥ ಆಗ್ತದೆ. ನೀನು ಒಬ್ಬರೇ ಹೋದ್ರೆ ಕರ್ಕೊಂಡು ಬರೋದು ಕಷ್ಟ ಆಗ್ತದೆ. ಹಾಗಾಗಿ 4 ಜನ ಮಲ್ಲ ಭಟರನ್ನ ನಿನ್ನೊಟ್ಟಿಗೆ ಕಳುಹಿ ಕೊಡ್ತೇನೆ.
ಬೇಕೆ ಬೇಕು, ಗಟ್ಟಿದ್ದವ್ರು ಬೇಕು.
ಅವನಾಗ ಅವ ಬಂದ್ರಾಯ್ತು, ಇಲ್ಲ ಅಂತಾದ್ರೂ ಹೊತ್ಕೊಂಡು ಬಂದಿದ್ದೆ.
ಹಾ, ಅಡಿಲ್ಲ ಅಡಿಲ್ಲ. ನಮಸ್ಕಾರ ಮಾಡ ನಿನಗೆ. ಯಾಕೆ ಸಿಗ್ತೇನೆ ಸರ
ನಿನ್ನ ನಾಲ್ಗೆ ಕರಗತ್ತಾಗ್ಲಿ.
ಹಾ, ನೀ ಎಲ್ಲ
ಕರ್ಕೊಂಡು ಬಂದ್ಯಾ?
ಈಗ ಅಂದಾಜು ಹೇಳಿ. ನಾವು
ಏ ಆ ಕುರಿತಾಗಿ ನೀನು ಯೋಚನೆ ಮಾಡುವುದು ಬೇಡ.
ನಾ ಬೇರೆ ಬದಿ ಹೋಗ್ತಲ್ಲ.
ಅದರ ಮೌಲ್ಯ ಎಷ್ಟುಂಟು ಅದಕ್ಕಿಂತಲೂ ಹೆಚ್ಚಿನ ಮೌಲ್ಯ ನಿನಗೆ ನಮ್ಮಿಂದ ಕೊಡಲ್ಪಡ್ತದೆ.
ನೀನು ಹೋಗುದಾದ್ರೂ ಹೋಗು, ಬ್ಯಾಡ್ದು ಅಂತ ಹೇಳ್ಕೊ ಹೋಗ್ಬೇಡ.
ಹಾ ಸರಿ.
ಆಮೇಲೆ ಹೊಟ್ಟೆ ಬಾರಿ ಕಷ್ಟ ಆದೀತು, ಹೋಗು.
ಅಲ್ಲ, ಅಂದಾಜು ಹೇಳೋದಿಲ್ಲ ನೀವು.
ಏ ನಮ್ಮಲ್ಲಿ ಭಂಡಾರಿಯವರಿದ್ದಾರೆ, ಕೊಡ್ತಾರೆ, ಹೋಗು.
ಹಾ, ಮಟನ್ ಕೊಟ್ಟಾಗ ಆಯ್ತು.